ಗಿರ್ಜಾ, ಏ ಗಿರ್ಜಾ,
ಬಂದೆ ತಡೀರಿ. ಆ, ಹೇಳ್ರಿ.
ಅಲ್ಲ ಮಕ್ಕಳಿನ್ನೂ ಮನೆಗೆ ಬಂದಿಲ್ಲೇನ?
ಹಾ, ಅಯ್ಯಯ್ಯಯ್ಯ, ಬರ್ತಾರ ತಡೀರಿ. ಅವೇನ್ ಸಣ್ಣ ಕೂಸುಗಳೇನ
ಅದೇ ಹಡ್ದವ್ರಿಗೆ ಮಕ್ಕಳು ಸಣ್ಣವ್ರ, ಹೊಲದಿಂದ ಗಳೆ ಹೊಡ್ಕೊಂಡು ಬಂದಾರೋ ಇಲ್ಲೋ ಅಂತ ಕೇಳಿದೆ.
ರೀ? ಬರ್ತಾರಲ್ರಿ, ಬರೋ ಟೈಮ ಆಗೇತಿ, ಇನ್ನೇನ್ ಬಂದ್ ಬಿಡ್ತಾರ.
ಅಲ್ಲ, ಊಟ ಕಟ್ಕೊಂಡು ಹೋಗ್ಯಾರೋ ಏನ್ ಹಂಗ ಹೋಗ್ಯಾರ?
ಯವ್ವಾ, ಸಾಕ್ ಸಾಕಾಗ್ ಹೋತ ಮಾರಯ್ಯ ನಿನ್ ಸಂಬಂಧ ನನಗ. ಅಲ್ಲ, ಈಟ ಮಟ್ಟ ಮಕ್ಕಳು ಬಂದಾರೋ ಇಲ್ಲೋ ಅಂತ ಕೇಳಿದ್ರಿ, ಈಗ ಊಟ ಕಟ್ಕೊಂಡು ಹೋಗ್ಯಾರ ಹಂಗ ಹೋಗ್ಯಾರೋ ಅಂತ ಕೇಳ್ತೀರಿ. ರೊಟ್ಟಿ ಕಟ್ಕೊಂಡು ಹೋಗ್ಯಾರಲ್ರಿ.
ಹಾ ಆತು, ನಾಳೆ ಅವ್ರಿಗೆ ಹೊಲಕ್ಕೆ ಹೋಗಬೇಡ ಅಂತ ಹೇಳ. ಯಾಕಂದ್ರ ಅವ್ರಿಗೆ ಹೆಣ್ಣು ಕೊಡಕ್ ಬರಕತ್ತಾರ.
ಹೆಣ್ಣು ಕೊಡಾಕ ಅಲ್ರಿ. ಆ ಶಿವಿ ಅದನಲ್ಲ ನಮ್ ದೊಡ್ಡ ಮಗ, ಅವ ಹೇಳಕತ್ತಿದ್ನಂತ, ನಾ ಈಗ ಸದ್ಯಕ್ ಮದ್ವೆ ಆಗುದಿಲ್ಲ, ನನ್ ತಮ್ಮಗಳಿಗೆ ಮದ್ವೆ ಮಾಡ್ತೀನಿ ಅಂತ ಅವ್ರ ಗೆಳೆಯರ ಮುಂದೆ ಹೇಳಕತ್ತಿದ್ನಂತ.
ಏ ಅವನಿಗೇನ್ ಗೊತ್ತಾಕದ, ಇನ್ನು ಸಣ್ಣ ಹುಡುಗ, ತನ್ನ ತಮ್ಮಗನ್ನು ಕಟ್ಕೊಂಡು ಹಗಲ್ ಯಾವ್ದೋ ರಾತ್ ಯಾವ್ದೋ ಗೊತ್ತಿಲ್ಲ ಅಂತ ದೊಡ್ಡದಾನ ಅಂತ ಹೇಳಿ ಮೂವತ್ತು ಕೂರಿಗಿದ್ದ ಜಮೀನ ಮತ್ತ ಐವತ್ತು ಕೂರಿಗೆ ಖರೀದಿ ಹಿಡ್ದ ನನ್ನ ಹಿರಿಯ ಮಗ ಶಿವರುದ್ರ.
ಮತ್ತ ಕಲ್ಯ ಸಣ್ಣವಲ್ಲೇನು? ಅವನು ಇವ್ರಂಗ ಹೊಲ್ದಾಗ ದುಡಿಯಂಗಿಲ್ಲೇನು? ಆ ಒಟ್ಟ ನಿಮ್ ಮಕ್ಳೇನು?
ಏ ಅವ್ರು ಕಟ್ಕೊಂಡ ದುಡ್ದಾನ ಅಂತ ಹೇಳಿ ಕಿವಿ ಯಾರ ಕೇಳಿಸ್ತಾವೋ ಇಲ್ಲಿಂದ?
ಕೇಳತ್ತಲ್ರಿ. ಅಲ್ರಿ, ಈಗೇನ ಹಿಂಗ ಅದಾರು, ನಾಳೆ ಮದುವೆ ಆದ್ಮ್ಯಾಗ ನಮ್ಮ ನೋಡ್ಕೋತಾರೋ ಇಲ್ಲೋ?
ಏ ಏನ್ ಮಾತಾಡ್ತಿಲ್ಲ ಅರಿಷ್ಟ ಬಾಯ್ಲಿ. ಏ ಗಿರಿಜಾ, ನನ್ನ ಮೂರು ಮಕ್ಕಳಿಗೂ ಕಲಿತ ಹುಡುಗ್ಯಾರನ್ನ ಹುಡುಕೀನಿ. ಯಾಕಂದ್ರೆ ನನ್ನ ಹುಡುಗರು ಭಾಳ ಕಲ್ತಾವಲ್ಲ. ಒಬ್ಬ ಎರಡನೇದಿ ಕಲ್ತಾನ, ಮತ್ತೊಬ್ಬ ಮೂರನೇದಿ ಕಲ್ತಾನ. ಇನ್ನು ಕೈಲಾರ್ದ ಮಗ ಅಂದ್ರ ನನ್ನ ಹಿರಿಯ ಮಗ ಶಿವರುದ್ರ. ಆದ್ರ ದುಡಿಯಾಕಂತ ನಿಂತ್ರ ಹೌದು ಹೋಗ ಅನ್ಬೇಕ, ಹಂಗ ದುಡಿತಾವ ನನ್ನ ಮಕ್ಕಳು. ಮೂರು ಮಕ್ಕಳ ತಪ್ಪೆ ಹೊಟ್ಟೆವ್ ನೋಡ್ರಿ ನನ್ನ ಹೊಟ್ಟೆಲೆ.
ಹೌದ್ಯಪ್ಪ, ಪಾಪ ನೀವ ಮೂರು ಮಕ್ಕಳನ್ನ ಬ್ಯಾನಿ ತಿಂದು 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 ಹಡ್ದಿರಿ ನೋಡ.
ಹೌದೌದು. ಅಲ್ಲ ಇವನ ತಮ್ಮ ಕಲ್ಲಪ್ಪ ಅಂದ ಬಿಟ್ನಲ್ಲ, ಬಾರೋ ತಮ್ಮ ಬಾ. ಹಲೋ, ನೀನು ತಮ್ಮ ಕರಿಯಪ್ಪ ಬರಲೇನ?
ಅವ ಅಲ್ಲಿ ದನಗಳಿಗೆ ಮೇವು ಹಾಕಿ ಬರ್ತೇನೆ ಅಂದಪ್ಪ.
ಮತ್ತ ನಿಮ್ ಹಿರಿಯನ ಶಿವರುದ್ರ ಆಮೇಲೆ ಅದಾನ?
ಅವಂಗೂ ಬಾ ಅಂತ ಕರ್ದ್ನಿ. ಜೋಳ ಕೋಸದೈತಿ, ಆಳುಗಳು ಭಾಳ ಅದಾವು, ನೀವು ಒಬ್ಬ ಮುಂದಕ್ಕೆ ನಡಿಪ, ಮತ್ ನಾ ನಂತರ ಬರ್ತೇನು, ಎಳೆ ಭಾಳ ಆತಂದ್ರ ಊಟದ ಬುತ್ತಿ ಇಲ್ಲೇ ಕೊಟ್ಟು ಕಳ್ಸು ಅಂತ ಹೇಳಿದ.
ಏ ಹೋಗ, ಕೇಳ್ಕೊಂತ ನಿಂತಿಯಲ್ಲ, ಹುಡುಗ ಹಸ್ಕೊಂಡೈತಿ, ಏನಾರ ಕಟ್ಟಿ ಕಳ್ಸ ಹೋಗ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ,
ಏ ಕಲಪನ, ಏನಪ್ಪ ಅಣ್ಣ ಹಂಗ ಬಂದ್ಬಿಡೋದನ್ನಿ? ಹೊಲದಾಗ ಅಣ್ಣನೊಬ್ಬನ ಬಿಟ್ಟು ಬಂದಿ. ಆ ಪಾಪ ಅದು ಮುಂಜಾನೆಯಿಂದ ಯಾರೇನೂ ಮಾಡಿಲ್ಲತ್ತ. ಮತ್ತ ಅವ್ವ ಅಣ್ಣ ರೊಟ್ಟಿ ಕಟ್ಟಿಲ್ಲ, ಅದನ್ನು ಎಲ್ಲ ನಮ್ಗ ತಿನ್ಸಿದಾನ.
ಯಪ್ಪ, ಅಡಿಗೆ ಮಾಡೋ ಸಂಬಂಧ ನನಗಂತಾರೆ ಸಾಕು ಸಾಕಾಗ್ ಹೋಗೈತಿ ನೋಡ.
ಅಲ್ಲೋ, ಮತ್ತೆ ನೀವು ಅವ್ನ್ ಕರ್ಕೊಂಡು ಉಂಡ್ರಿ ಅಂತ ಅನ್ಲೇ ನೀವು ಅವಂಗ?
ಹೇಳಿದಿನಪ್ಪ, ಹೇಳ್ರಿ ಕೇಳ್ಬೇಕಲ್ಲ ಅವ. ತನಗೆ ಹಸಿವಿಲ್ಲ ನೀನ ಉಣ್ಣು ಅಂತ ನಮಗ ಉಣ್ಸಾಕ್ ಬಂದ. ಮತ್ತ ಬ್ಯಾಡಪ್ಪ ನೀ ಉಣ್ಣು ಅಂತಂದ್ರ ಸಿಟ್ಟಿಗೆ ಬಂದ್ ನಮಗ ಉಣಿಸಿದ. ಆಯ್ತಳಪ್ಪ, ಈಗ ಹೋಗಿ ಕೊಟ್ಟು ಬರ್ತೀನಿ ತಗೋಣ.
ಆಯ್ತಾಯ್ತು, ಹೋಗಿ ಕೊಟ್ಟು ಬಾ. ಏ ಇನ್ನೂ ಕೇಳ್ಕೊಂಡ್ ತಿಂತಿಯಲ್ಲ, ಹೋಗ ಏನಾರ ಮಾಡಿ ಕಟ್ಟಿ ಕಳ್ಸ ಹೋಗ.
ನನ್ ಕೈಲಿ ಆಗುದಿಲ್ರಿ ಅಂದೆ. ಒಂದ ಸಮ ಬೆಳಗಿಂದ ಸಂಜೆ ಮಟ್ಟ ಒಲಿ ಮುಂದೆ ಡೊಗ್ಗುದು ಅಂದ್ರ ನನಗ ಸಾಕ್ ಸಾಕಾಗ್ ಹೋಗೈತಿ ಅಲ್ರಿ. ಆ ದೇವ್ರು ಎಲ್ಲಾ ಕೊಟ್ಟು ಮರ್ತಾನ, ಮಾಡ್ ಹಾಕಿಕ್ಕಿನ ಮರ್ತಾನ.
ಇವತ್ತಿಲ್ಲ ನಾಡಿ ಬರ್ತಾರ ಹೋಗ. ಅಮ್ಮ ಅವಾಗ ಕಾಲ ಮ್ಯಾಗ ಕಾಲ ಹಾಕಿ ತೂಗು ಮಂಚಿ ಮ್ಯಾಗ ಕೊಂಡುವಂತೆ.
ಓ ಕುಂದಿರ್ತೀನಿ ಕುಂದಿರ್ತೀನಿ, ಕುಣಿಯ ಕುಂದ್ರನ ಸೈ ಕಾಲ್ ಮೇಲೆ ಕಾಲ್ ಹಾಕೊಂಡ.
ಯವ್ವ ಏನ್ ಮಾತಾಡ್ತೀವಿ ನೀ? ನೀ ಈ ರೀತಿ ಮಾತಾಡ್ರೆ ನಿನ್ನ ಮಕ್ಕಳ ಮನ್ಸಿಗೆ ನೋವು ಆಗೋದಿಲ್ಲೇನ?
ಏ ಬಿಡ ತಮ್ಮ, ನನಗಂಕರ ಸಾಕ್ ಸಾಕಾಗ್ ಹೋಗೈತಿ. ಒಂದ್ ಮುಂಜಾನೆ ನಾಲ್ಕಕ್ಕೆ ಎದ್ನಂದ್ರ ಸಗಣಿ ಸಾರಿಸ್ಬೇಕು, ರಂಗೋಲಿ ಹಾಕಬೇಕು, ಅಡಿಗೆ ಮಾಡ್ಬೇಕು. ಆ ಒಲಿ ಮುಂದೆ ಕುಂತು ಮಾಡುವಷ್ಟ್ರಾಗ ನನ್ನ ಹೆಣ ಬಿದ್ದ ಹೋಕೈತಿ. ನಿಮಗೇನ್ ಗೊತ್ತಾಕೈತಿ?
ಏ ಏ ಜೀವ ಸಾಕಾಗಿದ್ರ ಸಾಯುವಂತಿ. ಮೊದಲ ಹೊಲ್ದಾಗ ಹುಡುಗ ದುಡುದ್ ದುಡುದ್ ಸಾಯಕತೈತಿ, ಏನಾರ ಕಟ್ಟಿ ಕಳ್ಸ ಹೋಗ.
ನಿಂತು ಮಾತಾಡಂದ್ರ ನಾನು ಒಳ ಉದ್ದು ಮಾತಾಡ್ತೀನಿ, ಕುಂತ ಅಲ್ಲಿ ಒಲಿ ಮುಂದೆ ಮಾಡೋರಿಗೆ ಗೊತ್ತಾಕೈತಿ ಕಷ್ಟ ಏನು ಅಂತ ಹೇಳಿ.
ಹಾ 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 ಮಾತ್ನಾಗ ಬರೀ ಇದ ಮಾಡ್ಕೊಂತ ನಿಂತಿಯಲ್ಲ ನೋಡ, ವಯಸ್ಸು ಹೋದಂಗ ಹೋದಂಗ ನೀನು ಬಾಳ ಬಾಯಿ ಬಿಡಾಕತ್ತಿ ನೋಡ ಗಿರ್ಜಾ.
ಬಂದ್ಬಿಟ್ರೆ ನಿಂತು ಮಾತಾಡಾಕ.
ನನಗ ಸಿಟ್ಟು ಬರಬಾರ್ದ ಬತ್ತಂದ್ರ ಮತ್ತೆರಡು ಗಜ್ಜ ಕೊಟ್ಟು ಬಿಡ್ತೀನಿ ನೋಡ್ ನಿನಗ.
ಹೌದ್ರಿ ಹೌದು, ಸಣ್ಣ ವಯಸ್ಸಾಗ ಮಕ್ಕಳ ಸಮಾಧಾನ ಹಾಕೊಂಡು ಹಣದ್ರಿ, ಮೈಯಾಗಿನ ಎಲ್ಲವೆಲ್ಲ ಪುಡಿ ಪುಡಿ ಆಗ್ಯಾವು. ಈಗ ಮಕ್ಕಳು ವಯಸ್ಸಿಗೆ ಬಂದಾರ, ಮಕ್ಳು ನೋಡ್ಲಿ ಅಂತಾನು ಹೊಡಿತೀರೇನು?
ಹಾ ಹೌದ್ ಮತ್ತ.
ಯಪ್ಪ ಏನಪ್ಪ ಇದೆಲ್ಲ ನಿಂದ?
ಅಮ್ಮ ನೀ ಇಲ್ಲಿ ಬಾಯ್, ನೀ ಇದನ್ನೆಲ್ಲ ಕಿವಿ ಹಾಕೊಳಕ್ ಹೋಗ್ಬೇಡ. ಯಾಕಂದ್ರ ಅವ್ರು ಹಂಗ ಮಾಡ್ತಾರ. ಅಪ್ಪ ಅಂದ ಇದು ಜಗಳಲ್ಲೋ, ಅವ್ವನ ಮೇಲಿರೋ ಲವ್ ಅದ.
ಏ
ಮಳ್ಳ ಹಳಿ ಮಳ್ಳ, ತಮ್ಮನ ಹತ್ರ ಏನು ಮಾತಾಡ್ತೀಯ? ನಾಳೆ ನಿನಗೊಂದು ಮದುವೆ ಆಗ್ಲಿ, ಅವಾಗ ಹೆಂಗಿರ್ತಿ ಅಂತ ನಾವು ನೋಡ್ತೀವಿ.
ನೋಡು ಎಷ್ಟು ಚಂದ ಹುಡುಗರು ಹೇಳಕತ್ತಾವ ನೋಡ, ಬರೀ ಅರಿಷ್ಟ ಬಾಯಲ್ಲಿ ಮಾತಾಡ್ತಿಯಲ್ಲ, ಎಷ್ಟು ಚಮಿಂದ ಹೊಳ್ಕೊಳಕತ್ತಾವ ನೋಡ ನನ್ ಹುಡುಗರು. ಇನ್ ನನ್ನ ಹಿರೇ ಮಗ ಅಂತ ಹೇಳಿದ್ರ ತೀರಾ ಹೋತ್ ನೋಡ.
ಹೋಗ್ಲಿ ಬಿಡ್ರಿ, ಮಕ್ಕಳ ಮುಂದೆ ಏನಿದೆಲ್ಲ ಸ್ವಲ್ಪನೂ ಗೊತ್ತಾಗೋದಿಲ್ಲ.
ಹಾ ಇರ್ಲಿ ಇರ್ಲಿ.
ಯವ್ವ ಅನ್ಲಿ ಬಿಡ್ಬೆ, ನಿನಗಲ್ದ ಇನ್ ಯಾರಿಗಣ ಅದಾನ ಅಪ್ಪ? ನಿನ್ ಬೈಲ್ ಬಿಡು. ಅಪ್ಪ ನಿನ್ ಬೈಯಾಕತ್ತದ ಕೇಳಿದ್ರ ಮುಂಜಾನಿಂದ ಸಂಜೆ ತನ ಹೊಲದಾಗ ದುಡ್ದು ಬಂದ ದನವೆಲ್ಲ ಆರಿ ಹೋಕೈತಿ ನಮಗ.
ಅಪ್ಪ ಅವನ ಜಗಳ ನೋಡಿದ್ರ ಹೊಲದಾಗ ದುಡ್ದು ಬಂದ ದಣಿವೆಲ್ಲ ಹೊಕ್ಕೈತಿ. ನಾಳೆ ನೀವು ಮದುವೆ ಹಾಕಿರಲ್ಲ, ಆವಾಗ ನಿಮ್ಮ ದಣಿ ಹೆಂಗ್ ಹೊಕ್ಕೈತಿ ಅಂತ ನೋಡ್ತೀನಿ.
ಹಾ ನೋಡ ಗಿರ್ಜಾ, ಹುಡುಗರಿಗೆ ಊಟ ಕೊಟ್ಟು ಬಾ, ನೀನು ಕೂಡ ಸ್ವಲ್ಪ ಮಾತಾಡೋದೈತಿ.
ಹಾ ಬರ್ರಿ, ಹಿಂಗ ಮಾತಾಡ್ಕೊಂಡ್.
ಯಾಕ ಇಲ್ಲೇ ಮಾತಾಡ್ರೆ ನಮ್ಮ ಮುಂದ ನಾವೇನ್ ಮಾಡೋರ್ದೇವಿ?
ಅಲ್ಲೋ ತಮ್ಮ, ಮಕ್ಕಳೆದುರಿಗೆ ಮಾತಾಡೋದು ಮಾತಲ್ಲದು, ಇಬ್ಬರು ಇದ್ದಾಗ ಮಾತಾಡೋದು ಮಾತೈತಿ. ಹಾ, ಮತ್ತೊಂದು ವಿಷಯ, ನಾಳೆ ನೀವ್ ಯಾರು ಹೊಲಕ್ ಹೋಗಕ್ ಹೋಗ್ಬೇಡ್ರಿ.
ಯಾಕ
ಯಾಕಂದ್ರೆ ನಿಮ್ಗ ಹೆಣ್ಣು ಕೊಡಕ್ ಬರಕತ್ತಾರ ನೋಡ. ಹೆಣ್ಣು ಕೊಡಕ್ ಬರಕತ್ತಾರಲ್ಲ ಅಂದಾಗ ಮಣ್ಣಿ ಹಬ್ಬಕ್ಕಂತ ಹೊಲಿಸಿದ ಹೊಸ ಅರಿವಿ ಉಟ್ಕೊಂಡ ಸ್ವಲ್ಪ ಚಂದಂಗ್ ಕಾಣ್ರಿ.
ಯಪ್ಪ, ಹೆಣ್ಣು ಕುಡಾಕ್ ಬಂದವ್ರ ನಮ್ಮ ಅರಿವಿ ನೋಡಿ ಹೆಣ್ಣು ಕೊಡಬಾರ್ದ, ನಮ್ಮ ದುಡುಕಿ ದುಡುಕಿ ನೋಡಿ ಹೆಣ್ಣು ಕೊಡ್ಬೇಕಪ್ಪ. ಯಪ್ಪ, ಮತ್ತ ಮೊದಲ ಹೇಳ್ತಾನ, ನಮ್ಮ ಮಾಡ್ಕೋ ಹುಡುಕ್ಯಾರ ಹೊಲದಾಗ ದುಡಿಯವ ಇರ್ಬೇಕ.
ತಮ್ಗಳ ನಿಮ್ಮನ್ನ ಮಾಡ್ಕೊಳ್ಳೋ ಹುಡುಗಿಯರು ಕಂಡಾಪಟ್ಟಿ ಸಾಲಿ ಕಲ್ತಾರಂತಪ್ಪ.
ಯವ್ವ, ಅವೇನ್ರ ಕಲಿವಲ್ಲಕ್ ಬಿಡ ನೀನ. ಅವ್ರ ಸಾಲಿ ತಗೊಂಡ್ ನಾವೇನ್ ಮಾಡೋರ್ದೇವು? ನಾವೇನ್ ಅವ್ರ ನೌಕರಿ ಮಾಡಕ್ ಹಚ್ಚವ್ರದೇವೇನ? ಏನ್ ಅವ್ರ ಪಗಾರದಾಗ ಬಾಳೆ ಮಾಡೋರ್ದೇವ? ಅವು ಎಟ್ಟ ಸಾಲಿ ಕಲ್ತ್ರನು ಯಾವ ಡಿಗ್ರಿ ತಗೊಂಡ್ರು ನಮ್ಮ ಜೋಡಿ ಹೊಲ್ದಾಗ ಕೆಲಸ ಮಾಡಾಕ ಬೇಕ.
ಅಣ್ಣ, ನನ್ನ ಹೆಂಡತಿ ಬಂದ ಮ್ಯಾಲ ಮೊದಲ ನಮ್ಮ ಅವ್ವನ ಕೈಕಾಲು ಒತ್ತಾಕಸ್ತಾನ. ಒತ್ತಲಿಲ್ಲ ಬಾರಕೋಲು ಗಣಿಗೆ ತಗೊಳ್ಳೋದೈತಿ, ನಾಲ್ಕು ಬಾರ್ಸೋದೈತಿ.
ತಮ್ಮ ಬಾಯಿಲಿ, ಮದ್ವಿಗ್ ಮುಂಚೆ ಎಲ್ಲಾರು ಹಿಂಗ ಮಾತಾಡ್ತಾರೆ, ಮದಿವೆ ಆದ್ಮೇಲೆ ಬಂಡವಾಳ ಏನಂತ ಗೊತ್ತಾಕೇತಿ.
ಏ
ತಮ್ಮ
ನಿಮ್ದೊಂದು ಮದುವೆ ಆಗ್ಲಿ, ಅವಾಗ ನಮ್ಮ ನೋಡ್ಕೊಂತೀರೋ ಅಥವಾ ನಮ್ಮ ಕತ್ತಿ ಕೈ ಕೊಟ್ಟು ಹೊರಗೆ ದಬ್ಬುತ್ತೀರೋ?
ಏ ಹೊಲಸಿ, ಏನ್ ಮಾತಾಡ್ತಿಲ್ಲ ಅರಿಷ್ಟ ಬೈಲಿ. ನನ್ನ ಹುಡುಗರು ಎಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ಕೊತಾವ ನೋಡ. ಇನ್ನು ನನ್ನ ಹಿರಿಯ ಮಗ ಅಂತ ಹೇಳಿದ್ರ ತೀರಾ ಹೋತ್ ನೋಡ.
ತಮ್ಮ ನೀ ಅವನ್ ಕೈಕಾಲು ಒತ್ತಕ್ ಹಚ್ಚ, ನಾನ ನನ್ನ ಹೆಂಡತಿ ಕಡೆಯಿಂದ ಅಪ್ಪನ ಕೈಕಾಲು ಒತ್ತಕ್ ಹಚ್ತಾನ.
ನೀವೇನೋ ಕೈಕಾಲ್ ಒತ್ತಕ್ ಹಸ್ತೀರಪ್ಪ, ಆ ಹುಡುಗಿಯರು ಕಂಡಾಪಟ್ಟಿ ಸಾಲಿ ಕಲ್ತಿದ್ವದಾವು.
ಕಲತ್ರ ಕಲಿವಲ್ ಬಿಡುವೆ, ನಮ್ಮ ಮನ್ಯಾಗ ಬಂದಿಂದ ನಮ್ಮ ಉದ್ಯೋಗ ಮಾಡ್ಬೇಕು ಅವ್ರು.
ಅಣ್ಣ, ಅವ್ರು ಕಲ್ತಿದಾರ ಅಂತೇಳಿ ನಾವೇನು ಮನ್ಯಾಗ ಕುನ್ಸೋದೈತೆ ಅವ್ರನ್ನ ಮಾರಾನ್ಯಾಗ ಹರಿವತ್ತದ್ದು ಬಿಸಿ ಬಿಸಿ ರೊಟ್ಟಿ ಕೆನಿ ಮೊಸರ ತಿನ್ಸೋದ, ನಡ್ರಿ ಬಾಯಾರ ಹೊಲಕ್ ಅನ್ನೋದ.
ಹಾ ಮತ್ತ ಹಾ
ಅವ್ರ ಹೊಲಕ್ಕ ಬರೋದಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ ಗಂಡಸ್ಕೊಳ್ರ?
ಏನ್ ಮಾಡ್ತೇವ?
ಹಾ
ತುರ್ಬಾ ಹಿಡಿದು ನೆಲಕ್ ಬಡಿತೇವೆ. ನಾವು ಮಾಡ್ಕೊಂಡ್ ಬಂದ್ ಹೆಣ್ಣುಗಳು ಬೇವು, ನಾವ್ ಹೇಳ್ದಂಗ ಕೇಳ್ಕೊಂಡ್ ಬಿದ್ದಿರ್ಬೇಕ. ಅಪ್ಪ ಅವಂದ ಗಂಡ್ರದ ಸೇವಾ ಮಾಡಿದ್ರಕ ಇಲ್ಲೇನ್ ಕೆಲ್ಸ ಐತಿ ಅವ್ರದ? ನಾವ್ ಹೇಳ್ದಂಗ ಕೇಳಿ ನಮ್ಮ ಮನ್ಯಾಗ ಕೆಲಸ ಮಾಡ್ಬೇಕು ಒಂದು, ಇಲ್ಲಾದ್ರ ತವ್ರ ಮನೆ ಹಾದಿಡ್ಬೇಕು ಒಂದು.
ಅಣ್ಣ, ಕಲ್ತದ್ದು ಮೊದಲು ಮೊದಲು ಜರ ಬಿಂಕ ಮಾಡ್ತಾವ, ಥೋಡೆ ದಿವಸ ಆತು ತಾನ ಹಾದಿಗೆ ಬರ್ತಾವ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ನಡ್ರಿ.
ಹೌದ್ ತಮ್ಮ, ಕಲತದೆನ್ನ ಮೊದ ಮೊದಲಿಗೆ ಒಂದ್ ಜರ ನಾಟಕ ಮಾಡ್ತಾವ. ಈಗ ಬೀಜಕ್ಕೆ ಬಿಟ್ಟದ ಹೋರಿನೂ ಹಂಗ ಹೌದಿಲ್ಲ. ಮೊದಲ ಗಳೆ ಹೊಡಿತ್ನಾಗ ಹೆಗಲ್ ಮೇಲೆ ನೊಗ ತಗೋತಾವ, ಆಮೇಲೆ ಜರ ಆ ಕಡೆ ಈ ಕಡೆ ಕುಂಡಿ ಹೊಯ್ಸಾಡಕ್ ಹಿಡಿತಾವ. ಬಾರಕೋಲ್ ತಗೊಂಡ್ ನಾಲ್ಕು ಜಡಿತು ಬಾಯಾಗ ಬರುಗ ಬಂದ್ ಕೇಸಿನ ತಾನ ಹಾದಿಗೆ ಹತ್ತಾವ. ಈ ಹೆಣ್ಣುಗಳು ಬಿ ಹಂಗ ಪೈಲಾಕ್ ಪೈಲಾಕ್ ಜರ ಆಟ ಮಾಡ್ತಾವ.
ಏನ
ಆದ್ರ ಬಿ ಗಳೆ ಹೊಡ್ಯಾವ ಶಾಣೆ ಇದ್ದಂದ್ರ ತಡ ಇಲ್ದ ಅವತ್ನ ಹಾದಿಗೆ ಹಚ್ಚಿ ಹಸ್ತ.
ಅಲ್ರೋ ತಮ್ಗುಳ್ರ, ಇನ್ನ ಮದುವೆರ ಆಗ್ಲಿ, ಈಗ ಹಿಂಗೆಲ್ಲ ಮಾತಾಡಿಕತ್ರಲ್ಲ, ಅದೇನೋ ಹೇಳ್ತಾರಲ್ಲ, ಮನ್ಯಾಗ ಹುಲಿ ಮುಂದ ಮಾತಾಡಿ ಆಮೇಲೆ ಇಲಿ ಹಂಗ ಆದ್ರು ಅಂತ.
ಏ ಏ, ಗಿರ್ಜಾ, ನನ್ನ ಹುಡುಗರು ಇಲ್ಲಿ ಅಲ್ಲ, ಮೂರು ಗಂಡ ಗಂಡು ಹುಲಿನ ಅದಾವ.
ಅಪ್ಪ, ಅವಾಗ ಒಟ್ಟ ನಮ್ಮ ಮಾತ್ ಮೇಲೆ ವಿಶ್ವಾಸ ಇಲ್ಲ, ಅದಕ್ಕ ಹಂಗ ಮಾತಾಡಕತ್ತಾಳಕ್ಕೆ.
ಸರಿ
ನಾಳೆ ನಮ್ಮ ಹೆಂಡ್ರು ಬಂದ ಮೇಲ್ತ ಆಕೆಗೆ ಗೊತ್ತಾಕೈತಿ ನೋಡಕ್ಕೆ.
ಅಣ್ಣ, ಮದುವೆ ಆದಿಂದ ಗೊತ್ತಾಕೈತಿ ಕೊನೆ ಎಲ್ಲ ಅವ್ರಿಗೆ.
ಸರಿ ಸರಿ, ಹಿಂಗ ಮಾತಾಡ್ಕೊಂತ ನಿಲ್ತಿರೋ ಅಥವಾ ನಿಮ್ಮ ಅಣ್ಣಗೆ ಏನಾರ ಬುತ್ತಿ ಗಂಟು ಕೊಟ್ಟು ಬರ್ತೀರೋ?
ಯವ್ವ ನೆನಪ ಇರಕ್ಕಿಲ್ಲ, ಅನ್ನ ಪಾಪ ಹಸ್ಕೊಂಡಿರ್ಬೇಕು.
ಎಲ್ ನೆನಪಾಕೇತಿ ನಿಮಗ?
ನಡಿ ಬುತ್ತಿ ಕಟ್ಟಿ ಕೊಡಕ್ಕೆ.
ಹೌದು ಹೌದು, ನಡ್ರಿಪ್ಪ.
ಬರ್ರಿ.
ನೋಡ್ರಿ, ನಿಮ್ಮ ಅಣ್ಣಗ ಏನಾರ ಕಟ್ಟಿ ಕಳ್ಸ್ಬರ್ರಿ ಹೋರಿ ಮೊದಲ.
ನಿಮಗ ಮಾತು ಸಿಕ್ತಂದ್ರ ಮಾರುದು ಹೊಲ ಸಿಕ್ಕಂಗ ಇವ್ರಿಗೆ.
ಹೌದ್ ಹೌದ್ ಹೌದು.
ಮಾತಾಡ್ಕೊತ ನಿಂತು ಬಿಡ್ತಾರ.
ಹಾ, ಇರ್ಲಿ ನಡ್ರಿ.
ರೀ ಬರ್ರಿ, ಊಟ ಮಾಡೋರ.
ಹಾ ನಡ್ರಿ.